ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ. ಬನ್ನಿ, ಇವತ್ತು ನಾವು ಜುಲೈ ತಿಂಗಳಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ನಾವು ಸ್ವಲ್ಪ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ. ಯಾವ ರೀತಿಯಾದ ಒಂದು ಜೆಮ್ ಸ್ಟೋನ್ ಅವ್ರಿಗೆ ತುಂಬಾ ಲಕ್ಕಿ ಆಗುತ್ತೆ, ಯಾವ ಮಂತ್ರನ ಅವರು ತಮ್ಮ ಜೀವನದಲ್ಲಿ ಯಶಸ್ಸನ್ನ ಪಡೀಲಿಕ್ಕೆ ಯಥೇಚ್ಛವಾಗಿ ಹೇಳ್ಕೊಳ್ಳುವಂಥ ಯಾವ ಜೆಮ್ ಸ್ಟೋನ್ ಅವ್ರ ಲೈಫಲ್ಲಿ ನೀವು ಧರಿಸಿದ್ರೆ ನಿಮ್ಗೆ ತುಂಬಾ ಒಳ್ಳೆಯದು, ಆ ವಿಚಾರವಾಗಿ ಮಾತಾಡೋಣ. ಮತ್ತೆ ಏನ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ಮೇನ್ ಆಗಿ ಪ್ರತಿಯೊಂದು ನಾವು ತಿಳ್ಕೊಳ್ಳೋಣ. ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಉಪಯೋಗಿಸ್ಬೇಕಾಗಿರುವಂತಹ ಹರಳು ತುಂಬಾನೇ ನನಗೆ ಸಕ್ಸಸ್ ಸಿಗಬೇಕು, ಲೈಫಲ್ಲಿ ಚೆನ್ನಾಗಾಗಬೇಕು ಅಂದ್ರೆ ನೀವು ಉಪಯೋಗಿಸ್ಬೇಕಾಗಿರುವಂತಹ ಹರಳು ರೂಬಿ. ಸೊ ಎಸ್, ರೂಬಿ ರೂಬಿನ ನೀವು ವಿಶೇಷವಾಗಿ ರಿಂಗ್ ಫಿಂಗರ್ಗೆ ಧರಿಸಬಹುದು. ನಾನು ಇದನ್ನ ಇರ್ರೆಸ್ಪೆಕ್ಟಿವ್ ಆಫ್ ನಿಮ್ಮ ರಾಶಿ ನಕ್ಷತ್ರ ಯಾವ್ದಿದೆ ನಿಮಗೆ ಗೊತ್ತಿಲ್ಲ ಅಂದಾಗ ಮಾತ್ರ ನೀವು ಇದನ್ನ ತಗೊಳ್ಳಿ. ಅಕಸ್ಮಾತ್ ನನಗೆ ನನ್ನ ರಾಶಿ ಪ್ರಕಾರವಾಗಿ ಬೇರೆ ಹೇಳಿದ್ದಾರೆ ಮ್ಯಾಮ್, ನಾನು ಅದನ್ನು ಉಪಯೋಗಿಸಬಹುದಾ? ಖಂಡಿತ ಮಾಡಬಹುದು. ನಿಮ್ಗೆ ಕನ್ಫರ್ಮೇಶನ್ ಇದ್ರೆ, ನಿಮ್ಗೆ ಖಂಡಿತ ಕನ್ಫರ್ಮ್ ಇದೆ ನನ್ನ ರಾಶಿ ಪ್ರಕಾರವಾಗಿ ನಾನು ಬೇರೆ ಇದೇ ಉಪಯೋಗಿಸ್ಬೇಕು, ನನಗೆ ನೀಲಂ ಹೇಳಿದ್ದಾರೆ ಅಥವಾ ನನಗೆ ಎಲ್ಲೋ ಸಫೈರ್ ಹೇಳಿದ್ದಾರೆ, ಮಾಡಬಹುದು. ಗೊತ್ತಿಲ್ಲ ಅಂದಾಗ ನೀವು ಈ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ ಈ ಒಂದು ಹರಳನ್ನ ಉಪಯೋಗಿಸಬಹುದು. ಯಾವ ಮಂತ್ರ ನನಗೆ ತುಂಬಾ ಒಳ್ಳೇದಾಗತ್ತೆ. ಸೊ ನಿಮಗೆ ಅದೃಷ್ಟ ಆಗಿರುವಂಥದ್ದು ಅಂದ್ರೆ ತುಂಬಾನೇ ಚೆನ್ನಾಗಾಗುವಂಥದ್ದು ಬುಧನ ಆರಾಧನೆ ಮಾಡ್ಬೇಕಾಗತ್ತೆ. ಸೊ ಓಂ ಬುಂ ಬುಧಾಯ ನಮಃ ಈ ಒಂದು ಮಂತ್ರನ ಅರವತ್ತ ಆರು ಸಲ ಪ್ರತಿದಿನ ಹೇಳ್ಕೊಡ್ತಾ ಇದ್ದಷ್ಟು ನಿಮ್ಗೆ ಒಂದು ಪಾಸಿಟಿವ್ ಒಂದು ಪಾಸಿಟಿವ್ ಆಗಿರುವಂಥ ಔರಾ ಕ್ರಿಯೇಟ್ ಆಗುತ್ತೆ, ಪಾಸಿಟಿವಿಟಿ ಕ್ರಿಯೇಟ್ ಆಗುತ್ತೆ. ಸಿ ಲೈಫಲ್ಲಿ ಅದೇ ಇರೋದು. ಇನ್ಫ್ಯಾಕ್ಟ್ ಜುಲೈನಲ್ಲಿ ಹುಟ್ಟಿರುವಂತಹ ಒನ್ ಆಫ್ the characteristics ಅಂತ ಹೇಳ್ಬೋದು. ಅವ್ರು ತುಂಬಾ ಪಾಸಿಟಿವ್ ಲೈಫಲ್ಲಿ, ಜಾಸ್ತಿ ನೆಗೆಟಿವ್ ಬಗ್ಗೆ ಆಲೋಚನೆ ಮಾಡಕ್ ಹೋಗಲ್ಲ. ಅಕಸ್ಮಾತ್ ನೆಗೆಟಿವ್ ಇದ್ರು ಕೂಡ ಅದನ್ನ ಅವರು ಖಾತ್ರಿ ಪಡಿಸ್ಕೋತಾರೆ. ಮತ್ತೆ ವಿಶೇಷವಾಗಿ ಕಲರ್ಸ್ ನೋಡೋಣ. ಸೊ ಆಮೇಲೆ ಲಾಸ್ಟ್ ಅಲ್ಲಿ ನಿಮ್ಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ನಿಮ್ಗೆ ಏನೇನು ಪರಿಹಾರಗಳು ಅದನ್ನ ಕಂಪ್ಲೀಟ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಕಲರ್, ಯಾವ ಕಲರ್ ನಿಮ್ಗೆ ತುಂಬಾ ಒಳ್ಳೇದು, ಸೊ ಯಾವ ಕಲರ್ನ ನಾನು ಹೆಚ್ಚಾಗಿ ಬಳಸಿದಷ್ಟು ನನ್ನ ಉಟ್ಟಿರುವಂತಹ ಬಟ್ಟೆಗಳಾಗಿರಬಹುದು, ಅಥವಾ ನನ್ನ ಒಂದು ರೂಮ್ನ ನೀವು ಕಲರ್ ಮಾಡ್ಕೊಳ್ಳೋದಿರ್ಬೋದು, ಆದಷ್ಟು ಫ್ರೀಕ್ವೆಂಟ್ ಆಗಿ ಉಪಯೋಗಿಸುವಂಥದ್ದು ಒಂದು ಬುಕ್ಕು, ಪೆನ್ನು ಅಥವಾ ನಿಮ್ಮ ವಾಲೆಟ್, ಈ ರೀತಿ ಫ್ರೀಕ್ವೆಂಟ್ ಆಗಿ ಉಪಯೋಗಿಸುವಂಥದ್ದು ಯಾವ ಕಲರ್ ಆಗಿದ್ರೆ ನಿಮ್ಗೆ ತುಂಬಾ ಅದೃಷ್ಟವಾಗುತ್ತೆ. ಪರ್ಪಲ್ ಕಲರ್, ಅದರಲ್ಲೂ ಲ್ಯಾವೆಂಡರ್ ಪರ್ಪಲ್ ಅಂತ ಹೇಳ್ತೀವಲ್ಲ, ಆ ವರ್ಷನ್ ಆಗಿರುವಂತಹ ಪರ್ಪಲ್ ಕಲರು, ಅದರ ಒಂದು ಸೆಂಟಿನ ಹೂವಿನ ಒಂದು ಪರ್ಫ್ಯೂಮ್ಸ್ ಆಗಿರಬಹುದು, ಅಥವಾ ಅದರ ಹೂವುಗಳನ್ನು ಉಪಯೋಗಿಸುವಂಥದ್ದು, ಅಂದ್ರೆ may be like for show ಅಥವಾ ಬೇರೆ ನೀವು ಒಂದು ಇದರಲ್ಲಿ ಇಡುವಂಥದ್ದಕ್ಕೆ, ವಾಸಲ್ಲಿ ಇಡುವಂಥದ್ದಕ್ಕೆ ಎಲ್ಲ ನೀವು ಅದನ್ನ ಪರ್ಪಲ್ ಕಲರ್ನ ಹೆಚ್ಚಾಗಿ ಬಳಸಿದಷ್ಟು ನಿಮಗೆ ತುಂಬಾ ಲಕ್ಕಿ. ಖಂಡಿತ ನೀವು ನೋಡಿ ಟ್ರೈ ಮಾಡಿ ಬೇಕಾದ್ರೆ. ಈವನ್ ಪರ್ಪಲ್ ಕರ್ಚಿಫ್ ಇಂದಾನು ಹಿಡಿದು ನೀವು ಪ್ರತಿಯೊಂದು ನಿಮಗೆ ಸಂಬಂಧಪಟ್ಟಿರುವಂತಹ ಫ್ರೀಕ್ವೆಂಟ್ಲಿ ಯೂಸ್ಡ್ ಥಿಂಗ್ಸ್ನ ನಿಮ್ಮ ಒಂದು ಉಟ್ಕೊಳ್ಳುವಂತಹ ಬಟ್ಟೆಯಲ್ಲೂ ಎಲ್ಲೋ ಒಂದ್ ಕಡೆ ಪರ್ಪಲ್ ಇದ್ದಷ್ಟು ತುಂಬಾ ಒಳ್ಳೇದು. ಪ್ರತಿದಿನ ಪರ್ಪಲ್ ಕಲರ್ ಉಟ್ಕೊಳಕ್ ಆಗೋದಿಲ್ಲ, ಪ್ರತಿದಿನ ಒಂದೇ ಕಲರ್ನ ಹಾಕೊಳಕ್ ಆಗೋದಿಲ್ಲ. ಅಟ್ ಲೀಸ್ಟ್ ಎಲ್ಲೋ ಒಂದ್ ಕಡೆ ಮಿಕ್ಸ್ ಅಂಡ್ ಮ್ಯಾಚ್ ಇರುವಂತಹ ಪರ್ಪಲ್ ಕಲರ್ ಜೊತೆಗೆ ಖಂಡಿತ ನೀವು ಉಪಯೋಗಿಸಿ, ತುಂಬಾ ಲಕ್ಕಿ ಇರುತ್ತೆ. ಎಕ್ಸಾಮ್ಸ್ ಅಟೆಂಪ್ಟ್ ಮಾಡಕ್ ಹೋಗ್ತಾ ಇದ್ದೀರಾ, ಇಂಟರ್ವ್ಯೂಸ್ ಕೊಡಕ್ ಹೋಗ್ತಾ ಇದ್ದೀರಾ, ಅಥವಾ ಯಾವುದೋ ಒಂದು ಮೇನ್ ಆಗಿ ಒಂದು ಮೇನ್ ಇಂಟರ್ವ್ಯೂಸ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಡಿಸ್ಕಷನ್ಸ್ ಇರ್ಬೋದು, ಹೊಸದಾಗಿ ಏನೋ ಒಂದು ಅಂಗಡಿ ಓಪನ್ ಮಾಡ್ತಿರ್ಬೋದು ಮಾಡ್ತಿರುವಂಥದ್ದು ಇರ್ಬೋದು, ಏನೋ ನಿಮ್ಮ ಲೈಫಲ್ಲೇ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟ್ಟ ಆಗಿರ್ಬೋದು, ಸ್ಟೆಪ್ ಆಗಿದ್ರೆ ಖಂಡಿತ ನೀವು ಅದನ್ನ ಈ ಲಕ್ಕಿ ಕಲರ್ನ ಮತ್ತೆ ಲಕ್ಕಿ ಮಂತ್ರ ನಾನು ನಿಮ್ಗೆ ಹೇಳಿರುವಂಥದ್ದು ಹರಳನ್ನ ನೀವು ಖಂಡಿತ ಉಪಯೋಗಿಸಿ ಜೀವನದಲ್ಲಿ ಖಂಡಿತ ನಿಮಗೆ ಸಕ್ಸಸ್ ಸಿಗುತ್ತೆ. ಸೊ ಇದರೊಟ್ಟಿಗೆ ಲಕ್ಕಿ ನಂಬರ್ ಯಾವುದು? ಸೊ ವಿಶೇಷವಾಗಿ ಈಗ ಜುಲೈ ಅಂತ ಹೇಳಿದಾಗ ಸಂಖ್ಯೆ ಏಳು ಬಂದೇ ಬರುತ್ತೆ. ಸೊ ಈ ಏಳು ಹೇಗೆ ತಗೊಂಡಿದ್ದೀನಿ ನಾನು? ಇಯರ್ ಅಂದ್ರೆ ತಿಂಗಳು, ಯಾವ ಒಂದು ತಿಂಗಳಲ್ಲಿ ಈ ನಂಬರ್ ಬರ್ತಿದೆ ಸಂಖ್ಯೆ ಏಳು. ಸೊ ಆಬ್ವಿಯಸ್ಲಿ ಏಳು ನಿಮ್ ಲಕ್ಕಿ ನಂಬರ್ ಇದ್ದೇ ಇರುತ್ತೆ. ಸೊ ಏಳು ಬಂದು ಅಗೇನ್ ನಾವು ನ್ಯೂಮರಾಲಜಿಕಲಿ ಅಲೈನ್ ಮಾಡಕ್ ಹೋದ್ರೆ ಅದು ಕೇತುವಿನ ಒಂದು ಸಂಖ್ಯೆ ಅಂತ ಹೇಳ್ಬೋದು. ಸೊ ಏಳು ಉಪಯೋಗಿಸಬಹುದು because ನೀವು ಜುಲೈನಲ್ಲಿ ಹುಟ್ಟಿದೀರಾ ಅಂತ ಹೇಳಿ. ಸೊ ಇದ್ರ ಜೊತೆಗೆ ತ್ರೀ ನಂಬರ್ ಕೂಡ ನಿಮ್ಗೆ ಲಕ್ಕಿ ಆಗುತ್ತೆ. So three and seven, totalling to three and ಸೆವೆನ್ಗೆ ಸಂಬಂಧಪಟ್ಟಂಗೆ ಫಾರ್ ಎಕ್ಸಾಂಪಲ್ ನಿಮ್ಮ ಮೊಬೈಲ್ ನಂಬರ್ ಇಂದ ಹಿಡಿದು ಸಿ ಚೇಂಜ್ ಮಾಡುವಂಥದ್ದನ್ನೆಲ್ಲ ನೀವು ಬದಲಾಯಿಸ್ಕೋಬಹುದು. ಈ ನಂಬರ್ಸ್ಗೆ ನೀವು ಅನುಗುಣವಾಗಿ ಖಂಡಿತ ಬದಲಾಯಿಸ್ಕೋಬಹುದು. ಅಥವಾ ಹುಟ್ಟಿರುವಂತಹ ಮಗುಗೆ ಮೊದಲಿಂದನೇ ನೀವು ಏನೆಲ್ಲ ಆ ಮಗುವಿಗೆ ಬೇಕಾಗಿರುವಂತಹ ಒಂದು ಲಕ್ಕಿ ನಂಬರ್ ಇರ್ಬೋದು, ಲಕ್ಕಿ ಕಲರ್ಸ್ ಇರ್ಬೋದು, ಲಕ್ಕಿ ಥಿಂಗ್ಸ್ ನ ಮೊದಲಿಂದ ನೀವು ಕೊಡ್ತಾ ಬರ್ಬೋದು. ಸೊ that ಆ ಮಗು ಲೈಫಲ್ಲಿ ಯಾವುದೇ ರೀತಿಯಾದ ಒಂದು ಕಷ್ಟಗಳನ್ನ ಅನುಭವಿಸೋದಿಲ್ಲ. So everything will be easy and smooth because ನಮಗೆ ಗೊತ್ತಿದೆ ನಾವ್ ಎಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದೀವಿ ಒಂದು ಎಜುಕೇಶನ್ ಇಂದ ಹಿಡಿದು ಪ್ರತಿಯೊಂದು ವಿಚಾರದಲ್ಲೂ ಲಕ್ ನ ನಾವು ಎಷ್ಟು ಮಿಸ್ ಮಾಡ್ತಾ ಬಂದಿರ್ತೀವಿ. ಎಷ್ಟೋ ಜನ ಕಾಲ್ ಮಾಡಿದಾಗ ನೀವು ಕೇಳ್ತಿರ್ತೀರ, ma'am almost ma'am interview attend ಮಾಡಿದ್ದೆ ಬಟ್ ಏನು ಹೇಳಿಲ್ಲ, ಹೋಲ್ಡಲ್ಲಿ ಇಟ್ಟಿದ್ದಾರೆ. ಅಥವಾ ಆಲ್ಮೋಸ್ಟ್ ಈವನ್ ಗೌರ್ಮೆಂಟ್ ಜಾಬ್ಗೆ ತುಂಬಾನೇ ಟ್ರೈ ಮಾಡುವಂಥವ್ರು. ಇಂಥ ಒಂದು ಫ್ಯಾಕ್ಟರ್ಸ್ ನೀವು ಅಲೈನ್ ಮಾಡ್ಕೊಂಡಾಗ, ಇಂಥ ಫ್ಯಾಕ್ಟರ್ಸ್ ನೀವು ನಿಮ್ಮ ಲೈಫ್ನಲ್ಲಿ ಅಡಾಪ್ಟ್ ಮಾಡ್ಕೊಂಡಾಗ ತುಂಬಾನೇ ಹೆಲ್ಪ್ ಆಗುತ್ತೆ, ತುಂಬಾನೇ ನಿಮಗೆ ಸಕ್ಸಸ್ ಏನೋ ರೇಷಿಯೋಸ್ ಜಾಸ್ತಿ ಇರುತ್ತೆ. ಸೊ ಲಕ್ಕಿ ಕಲ್ ನಂಬರ್ಸ್ನ ಅಂದರೆ ನಿಮ್ಮ ನಂಬರ್ ಮೊಬೈಲ್ ನಂಬರ್ ನೀವು ಟೋಟಲ್ ಮಾಡಿದಾಗ ತ್ರೀ ಬರಬೇಕು ಅಥವಾ ಸೆವೆನ್ ಬರಬೇಕು. ಅದೇ ರೀತಿಯಲ್ಲಿ ಬ್ಯಾಂಕ್ ಅಕೌಂಟ್ ನೀವು ಬದಲಾಯಿಸ್ಕೋಬೋದು, ನೀವು ಚೂಸ್ ಮಾಡ್ಬೋದು. ಗಾಡಿ ನಂಬರ್ ಎಷ್ಟು ಜನ ನೀವು ಕಾಲ್ ಮಾಡಿ ನಾನು ಕೇಳ್ತಿರಲ್ಲ, ಮ್ಯಾಮ್ ನಾನು ಗಾಡಿ ತಗೋತಾ ಇದ್ದೀನಿ, ಸೊ ಯಾವ್ದು ಲಕ್ಕಿ ನಂಬರ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ನಿಮಗೆ ಕಲರ್ಸು ಕೂಡ ಹೇಳಿರ್ತೀನಿ. ಸೊ ಖಂಡಿತ ನಿಮಗೆ ಸಕ್ಸಸ್ ಆಗಿರೋಂಥದ್ದು ನೀವು ನನಗೆ ಹೇಳಿದಿರಾ, ತುಂಬ thank you ಅಂತ ಹೇಳ್ಬಹುದು. ಸೊ ತ್ರೀ ಅಥವಾ ಸೆವೆನ್ಗೆ ಕೌಂಟ್ ಅಂದ್ರೆ ಟೋಟಲ್ ಮಾಡಿದ್ರೆ ನಿಮಗೆ ಆ ಒಂದು ನಂಬರ್ ಬರಬೇಕು. ಸೊ ಚೇಂಜ್ ಮಾಡಕ್ ಆಗದೆ ಇರುವಂಥದ್ದು, ಇನ್ಫ್ಯಾಕ್ಟ್ ಚೇಂಜ್ ಮಾಡಕ್ ಆಗೋದಿಲ್ಲ, ಬಟ್ ಆದ್ರೂ ಕೂಡ ನೀವು ಹೇಗಿರುತ್ತೋ ಅದನ್ನ ನೀವು ಅಡಾಪ್ಟ್ ಮಾಡಲೇಬೇಕು. ಸೊ ಆದಷ್ಟು ಫೋರ್ ಅಂಡ್ ಏಯ್ಟ್ ನ ಅವಾಯ್ಡ್ ಮಾಡಿ, ಫೋರ್ ಮತ್ತೆ ಏಯ್ಟ್ ನ ಅವಾಯ್ಡ್ ಮಾಡಿ. ಈ ಒಂದು ಜುಲೈನಲ್ಲಿ ಹುಟ್ಟಿರುವಂಥವ್ರು ಟೋಟಲ್ ಬರಬಾರ್ದು. ನೀವು ಯಾವುದೇ ಆಗಿರ್ಬೋದು, ಅಕಸ್ಮಾತ್ ಚೇಂಜ್ ಮಾಡಕ್ ಆಗದೆ ಇರುವಂತ ಒಂದು ಡಾಕ್ಯುಮೆಂಟ್ ಅಲ್ಲಿ ಫೋರ್ ಅಂಡ್ ಏಯ್ಟ್ ಬಂದ್ಬಿಟ್ಟಿದೆ, ಫಾರ್ ಎಕ್ಸಾಂಪಲ್ ಆಧಾರ್ ಕಾರ್ಡ್ ಅಲ್ಲಿ ಬಂದ್ಬಿಟ್ಟಿದೆ, ಪಾಸ್ಪೋರ್ಟ್ ಅಲ್ಲಿ ಬಂದ್ಬಿಟ್ಟಿದೆ, ಪ್ಯಾನ್ ಕಾರ್ಡ್ ಅಲ್ಲಿ ಬಂದ್ಬಿಟ್ಟಿದೆ, ಫೋರ್ ಅಂಡ್ ಏಯ್ಟ್ ಏನು ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಸೂಕ್ತವಾಗಿರುವಂತಹ ಪರಿಹಾರಗಳು ಮಂತ್ರ ಹೇಳಿದೀನಿ ನಿಮ್ಗೆ, ಹರಳು ಹೇಳಿದೀನಿ. ಸೊ ಅದ್ರ ಪ್ರಕಾರವಾಗಿ ನೀವು ಧರಿಸ್ಕೋಬಹುದು. ಸೊ ಅಕಸ್ಮಾತ್ ಚೇಂಜ್ ಮಾಡಬಹುದಾಗಿರುವಂತಹ ನಂಬರ್ ಅಲ್ಲಿ ಫೋರ್ ಏಟ್ ಏಯ್ಟ್ ಬಂದಿದೆ, ಆದಷ್ಟು ಚೇಂಜ್ ಮಾಡಿ. Because ಅದು ನಿಮಗೆ ಎಲ್ಲೋ ಒಂದ್ ಕಡೆ ಏನ್ ಗೊತ್ತಾಗ ಅದ ಆ ತರ ನೆಗೆಟಿವ್ ನಂಬರ್ಸ್ ಇದ್ದಾಗ ನಿಮ್ಮ ಸಕ್ಸಸ್ಗೆ ಅದು ಬ್ಲಾಕ್ ಮಾಡುತ್ತೆ. ಎಲ್ಲ ಪಾಸ್ ಆಗಿರುತ್ತೆ, ಲಾಸ್ಟ್ ಅಲ್ಲಿ ನಿಮ್ಗೆ ಅದು ರಿಜೆಕ್ಟ್ ಆಗ್ಬಿಡುತ್ತೆ. ಸೊ ಆ ರೀತಿಯಲ್ಲೆಲ್ಲ ಎಷ್ಟೊಂದ್ಸಲ ನೀವು ಫೇಸ್ ಮಾಡ್ಬೇಕಾಗತ್ತೆ. ಹಾಗಾಗಿ ಫೋರ್ ಅಂಡ್ ಏಟ್ ನ ನೀವು ಅವಾಯ್ಡ್ ಮಾಡಬಹುದಾಗಿರುವಂತಹ ನಂಬರ್ಸ್ ಇದೆ, ಖಂಡಿತ ಅವಾಯ್ಡ್ ಮಾಡಿ. ಸೊ ಇದ್ರ ಜೊತೆಗೆ ನೀವು ಇನ್ನೂ ಏನಾದರೂ ನಾನು ಪರಿಹಾರಗಳು ಮಾಡಬಹುದು ಅನ್ನೋಂಗಿತ್ತು ಅಂದ್ರೆ ಖಂಡಿತ ಬುಕ್ ಅಥವಾ ಒಂದು ಸ್ಟೇಷನರಿ ಐಟಮ್ಸ್ ನೀವು ಬಡವ್ರಿಗೆ ಅಥವಾ ಕಣ್ಣು ಇಲ್ಲದೆ ಇರುವಂತಹದ್ದು ಅಥವಾ ಡಿಸೇಬಲ್ಡ್ ಮಕ್ಳು ಇರ್ತಾರಲ್ಲ, ಅಂದ್ರೆ ಕೈ ಕಾಲು ಊನವಾಗಿರುವಂತಹ ಡಿಸೇಬಲ್ಡ್ ಮಕ್ಕಳಿಗೆ ನೀವು ದಾನ ಮಾಡಬಹುದು, ಕೊಡಬಹುದು. ಸೊ ಇದು ಬಿಟ್ಟು ಮ್ಯಾಮ್ ನನ್ನ ಒಂದು ಕೆಲವು ಸಮಸ್ಯೆಗಳು ನಿಮ್ಮಲ್ಲಿ ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡಬಹುದು, ಖಂಡಿತ ಮಾಡಬಹುದು. ಕನ್ಸಲ್ಟೇಷನ್ ಮೂಲಕ ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ. ನನ್ನ ಸ್ಟಾಫ್ ಆದಷ್ಟು ಹತ್ತು ಗಂಟೆಯಿಂದ ಏಳು ಗಂಟೆಗೆ ಕಾಲ್ ಮಾಡಿ. ನನ್ನ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಅಪಾಯಿಂಟ್ಮೆಂಟ್ ತಗೊಳ್ಬಹುದು ಅಂತ ಹೇಳಿ. ಸೊ ಇಷ್ಟು ಹೇಳ್ತಾ, ಸೊ ಈ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಸೊ ಮುಂಬರುವ ದಿನಗಳಲ್ಲಿ ನಾನು ಹೇಳ್ದಂಗೆ ನಿಮಗೆ ಸಂಖ್ಯೆ ಅನುಸಾರವಾಗಿ ನಂಬರ್ಸ್, ಯಾಕಂದ್ರೆ ತುಂಬಾ we are all surrounded with numbers ಅಲ್ವಾ. ನೋಡಿ, ಈಗ ನೀವು ಮಿಸ್ ಮಾಡೋಕ್ಕಾಗಲ್ಲ ನಂಬರ್ಸ್ನ, ನೀವು ಎಲ್ಲೂ ಬಿಟ್ಟು ನಿಮ್ ಜೀವನ ನಡೆಸ್ಲಿಕ್ಕಾಗಲ್ಲ. ದುಡ್ಡು ಹಣಕಾಸು ನಂಬರ್ಸ್ನ ಬಿಟ್ಟು ಜೀವನ ಮಾಡ್ಬೋದಾ? ಒಂದು ಕ್ಷಣಕ್ಕಾದ್ರೂ ನೀವು ಟೈಮ್ ನೋಡ್ತೀರಾ, ಟೈಮ್ ನೋಡಿದಾಗ ನಿಮ್ಗೆ ಏನ್ ಕಾಣುತ್ತೆ? ನಂಬರ್ಸ್ ಕಾಣುತ್ತೆ. ಎಷ್ಟು ಸಮಯ ಅಂತ ನೋಡ್ಬೇಕು, ನಂಬರ್ಸ್ ಕಾಣುತ್ತೆ. ಈಗ ಎಷ್ಟೊತ್ತು ಹೋಗ್ಬೇಕು, ಟೈಮ್ ನೋಡ್ತೀರಾ, ನಂಬರ್ಸ್ ಕಾಣುತ್ತೆ. ಮೊಬೈಲ್ ನಂಬರ್ ನಂಬರ್ ಕಾಣುತ್ತೆ. ಅಕೌಂಟ್, ದುಡ್ಡು ಬರಬೇಕು, ದುಡ್ಡು ಹೋಗ್ಬೇಕು. ಓಕೆ, ನೀವು ಯು ಪಿ ಐ ಮಾಡಿದ್ರು ಕೂಡ ನಿಮ್ಗೆ ಅಕೌಂಟ್ ನಂಬರ್ ಬೇಕೇ ಬೇಕು, ಮೊಬೈಲ್ ನಂಬರ್ ಬೇಕೇ ಬೇಕು. So number, we are all surrounded, ನಮ್ಮ ಸುತ್ತಲೂ ನಂಬರ್ಸ್ ಇದೆ. ಸೊ ನಂಬರ್ಸ್ ಜೊತೆಗೆ ನೀವು ಯಾವ ಯಾವ ರೀತಿಯಲ್ಲಿ ಲಕ್ ಅಥವಾ ಅನ್ಲಕ್ನ ಫಾರ್ಚೂನ್ ನೀವು ಯಾವ ರೀತಿ ಗಳಿಸ್ಕೋಬಹುದು ತಿಳಿಸ್ಕೊಡ್ತೀನಿ ಮುಂಬರುವ ದಿನಗಳಲ್ಲಿ. Star Destiny YouTube channel watch ಮಾಡ್ತಾ ಇರಿ. ಸೊ ನಂಬರ್ಸ್ ನೀವು ಹುಟ್ಟಿರುವಂತಹ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನಾನು ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.